ಸೊ ನೋಡ್ರಿಪ್ಪ, ನಾಳೆ ನಮ್ಮ ಹರ್ಷಂದು ಬರ್ತಡೇ ಐತ್ರಿ. ಸೊ ಹರ್ಷಿಯ, many more happy returns birthday. ನೀ ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ಸಂತೋಷವಾಗಿರಲಿ ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ ರೀ. ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತು ವ್ಲಾಗ್ ಒಳಗ ನಾ ಏನ್ ಮಾಡ್ಬೇಕಂತ ಅನ್ಕೊಂಡಿನಪ್ಪ ಅಂತಂದ್ ಹೇಳಿದ್ರ, ಸೊ ಈಗ ನಾವು ಈ ಮನೆಗೆ ಬಂದು ಈಗ 4 ತಿಂಗಳಾತ್ರಿ. 4 ತಿಂಗಳಾದ್ರೂ ನಾನು ಈ ಮನೆ home tour ಮಾಡಿದ್ದಿಲ್ರಿ. ಹಾಗಾಗಿ ನಾನು ನಮ್ಮ ಮನೆ home tour ಮಾಡಾಕತ್ತೀನಿ ರೀ ಇವತ್ತು. ಬರ್ರಿ, ನಮ್ಮ ಮನೆ ಎಷ್ಟು ದೊಡ್ಡದೈತಿ, ನಮ್ಮ ಮನೆ ಒಳಗೆ ಎಷ್ಟು ರೂಮ್ ಅದಾವು, ನಾವು ಎಲ್ಲೆಲ್ಲಿ ನಮ್ಮ ಕಿಚನ್ ರೂಮ್ ಹೆಂಗೈತೆ, ಅದನ್ನೆಲ್ಲ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ ರೀ. ಫಸ್ಟ್ ಕಿಚನ್ ರೂಮ್ಗೆ ಹೋಗೊಂಬರ್ರಿ. ಸೊ ಇದ ನೋಡ್ರಿಪ್ಪ ನಮ್ದು ಕಿಚನ್ ರೂಮ್. ಭಾಳ ಎರಡ ರೂಮಿಂದ ಐತ್ರಿ ಇದು. ಇದು ನೋಡ್ರಿ, ಇದು ಗ್ಯಾಸ್ ಕಟ್ಟಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ನೋಡ್ರಿ, ಮೇಲ್ಗಡೆ ಶೆಲ್ಫ್ ಐತ್ರಿ, ಅಲ್ಲೇ ಡಬ್ರಿ ಇಟ್ಟೇನ್ರಿ ಸೈಡು. ಮತ್ತು ಇಲ್ಲಿ ದೇವ್ರ ಫೋಟೋ ಇಟ್ಟೇನ್ರಿ. ಆಮೇಲೆ ಈ ಕಡೆ ಎಲ್ಲ ನಮಗೆ ಬೇಕಾದಂಥ ಸಾಮಾನು ಇಟ್ಟೇನ್ರಿ. ಇಲ್ಲಿ ಮಸಾಲೆ ಡಬ್ಬಿಗಳು ಇಟ್ಟೇನ್ರಿ ಎಲ್ಲ. ಆಮೇಲೆ ಇಲ್ಲಿ ಚಾ ಕುಡಿಯೋ ಕಪ್ಪು, ಚರಿಗೆ, ಆಮೇಲೆ ಇಲ್ಲಿ ಚಮಚ ಇಡೋ ಸ್ಟ್ಯಾಂಡ್, ಇದನ್ನೆಲ್ಲ ಇಟ್ಟೇನ್ರಿ. ಆಮೇಲೆ ಈ ಕಡೆಗೆ ಹಂಡೆ ಟಾಕಿ ಇಡೋ ಕಟ್ಟಿ ರೀ ಇದು. ಇದ್ರ ತಳಗ ಒಂದು ಕಪಾಟ್ ಐತ್ರಿ, ಅಲ್ಲೆಲ್ಲ ಬಕೆಟ್ ಅವನ್ನ ಇಟ್ಟೀನಿ ನೀರು ತುಂಬಿ. ನಿನ್ನೆ ನಳ ಬಂದಿತ್ತಲ್ರಿ, ಹಾಗಾಗಿ ಎಲ್ಲ ನೀರು ತುಂಬಿಟ್ಟೀನಿ ರೀ. ಆಮೇಲೆ ಇಲ್ಲೇ ಕಪಾಟ್ ಐತ್ರಿ, ಅಲ್ಲಿ ಸಿಲಿಂಡ್ರ್ ಇಟ್ಟೀನಿ ರೀ. ಆಮೇಲೆ ಅಲ್ಲೆಲ್ಲ ಬೇಕಾದಂಥ ಹಿಟ್ಟು ಅದನ್ನೆಲ್ಲ ಅಲ್ಲಿ ಇಟ್ಟೀನಿ ರೀ. ಅಲ್ಲಿ ಕಾಯಿಪಲ್ಯನ ಇಟ್ಟೀನಿ ರೀ. ನೆಕ್ಸ್ಟ್ ಕಪಾಟ್ ಒಳಗೆ ಇಲ್ಲೆಲ್ಲ ಸಕ್ಕರೆ ಡಬ್ಬಿ, ಆಮೇಲೆ ಚಾಪುಡಿ ಡಬ್ಬಿ, ರವೆ ಡಬ್ಬಿ ಇಟ್ಟೀನಿ ರೀ. ಇಲ್ಲಿ ಗ್ಯಾಸ್ ಕಟ್ಟಿ ಮೇಲೆ ಇಷ್ಟ ಗ್ಯಾಸ್ ಕಟ್ಟಿ ರೀ, ಸಣ್ಣದೈತ್ರಿ. ಆಮೇಲೆ ಇಷ್ಟು ನಮ್ದು home tour. ಇದ ಏನ್ರಿ ಬಚ್ಚಲ ರೀ ಇದು. ಇಲ್ಲಿ ಅಡುಗೆ ಮನೆ ಒಳಗನ ಬಚ್ಚಲ ಐತ್ರಿ. ಆಮೇಲೆ ಮೇಲ್ಗಡೆನ ಶೆಲ್ಫ್ ಐತ್ರಿ. ನಮಗೆ ಬ್ಯಾಗ್ ಇಡೋವಂಥದ್ದು ಮತ್ತು ಯೂಸ್ ಆಗೋ ಆಗಲಿಲ್ಲ ಅಂಥದ್ದು ಸಾಮಾನು ಅಲ್ಲಿ ಮೇಲ್ಗಡೆ ಇಡಕ್ಕೆ ಅಲ್ಲಿ ಸೆಲ್ಫ್ ಐತ್ರಿ. ಮ್ಯಾಲೆ ನಮಗೆ ಬಟ್ಟೆಗಳು, ಬ್ಯಾಗ್ ದಿನ ಉಟ್ಕೊಳ್ಳೋ, ಆಮೇಲೆ ಕಾಮಿಡಿ ವೀಡಿಯೋ ಮಾಡೋವು ಎಲ್ಲ ಮ್ಯಾಲೆ ಇಟ್ಟೇನ್ರಿ ಇಲ್ಲಿ. ಆಮೇಲೆ ಈ ಕಡೆಗೆ ಬಾಕ್ಸ್ ಇಟ್ಟೇನ್ರಿ. ಇಲ್ಲಿ ಮನೆ ಮಿಕ್ಸಿ ತೊಗೊಂಬಂದದ್ದು ಬಾಕ್ಸ್ ಇರೋದು, ಅದನ್ನ ಇಟ್ಟೇನ್ರಿ. ಅದ್ರೊಳಗೆ ಏನಾದ್ರು ಹಾಕಿಡಕ್ಕೆ ಬರ್ತೈತೆ ಅಂತೇಳಿ. ಅವೆಲ್ಲ ಆ ಕಡೆ ಅದ ನೋಡಿ, ಪೂರ ಕಾಮಿಡಿಗೆ ವೀಡಿಯೋ ಮಾಡಕ್ಕೆ ಏನೇನು ಬೇಕಲ್ಲ, ನಮ್ಮ ಅರಿವಿ, ಆಮೇಲೆ ವಿಗ್ಗು ಅವನ್ನೆಲ್ಲ ಹಾಕಿ ಅಲ್ಲಿ ಇಟ್ಟೇನ್ರಿ ನಾನು ಮೇಲ್ಗಡೆ. ಸೊ ಇದು ನಮ್ದು ಕಿಚನ್ ರೂಮ್ ರೀ. ಆಮೇಲೆ ಇಲ್ಲ ಹಾಲ್ ರೀ. ಹಾಲ್ ಇಷ್ಟ ಐತೆ ನೋಡ್ರಿ. ಕಿಚನ್ ರೂಮ್ ಹಾಕಿ ನೆಕ್ಸ್ಟ್ ಹಾಲ ಬರ್ತೈತ್ರಿ. ಇಷ್ಟ ಹಾಲ್ ಐತ್ರಿ.
ಹಾಲ್ ಒಳಗೆ ಆರಾಮ್ ಒಂದು ಆರು ಏಳು ಮಂದಿ ಮಕ್ಕೋಬೋದ್ರಿ. ಇಷ್ಟು ಹಾಲ್ ಐತ್ರಿ. ಇಲ್ಲಿ ನಾವು ದಿನ ಯೂಸ್ ಮಾಡುವಂತಂದು ಅರ್ಬಿನ ಇದು ಸ್ಟಾರ್ಚ್ ಇಲ್ಲೊಳಗೆ ಹಾಕಿ ಇಲ್ಲಿ ಇಟ್ಟೇನಿ ರೀ ನಾನು, ತಮ್ಮ, ನಾನು, ನಮ್ಮ ಮನೆಯವರು. ಆಮೇಲೆ ಕೆಳಗಡೆ ಅಲ್ಲಿ ಹಾಸಿಗೆ ಇಡ್ತೀನಿ ರೀ. ಆಮೇಲೆ ಅಲ್ಲಿ ಔಷಧ ಡಬ್ಬಿ, ಪೌಡ್ರ್ ಡಬ್ಬಿ ಇಡೋ ಅಂತಂದು ಅಲ್ಲಿ ಎರಡು ಕಪಾಟ್ ಅದಾವ ರೀ. ಆಮೇಲೆ ನಮ್ಮ ಸಾಯಿಬಾಬನ ಫೋಟೋ ಐತ್ರಿ ಇಲ್ಲಿ. ಆಮೇಲೆ ಈ ಕಡೆಗೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ದು ಫೋಟೋ ಐತ್ರಿ. ನಮ್ಮ ಮನೆಯವ್ರ ದೊಡ್ಡ ಫ್ಯಾನ್ ರೀ, ನಾವೆಲ್ಲ ಫ್ಯಾನ್ ರೀ ಪುನೀತ್ ರಾಜ್ಕುಮಾರ್ ಸರ್ದು. ಹಂಗಾಗಿ ಅಲ್ಲಿ ಅವ್ರದ್ದು ಫೋಟೋ ಐತ್ರಿ. ಸೊ ಇಷ್ಟ ಆತ್ರಿ. ಆಮೇಲೆ ಬರ್ರಿ ಮತ್ತು ಮ್ಯಾಲ್ಗಡೆ ಮತ್ತು ಈ ಮನೆ ಈ ಇಷ್ಟ ಆತ್ರಿ. ಆಮೇಲೆ ನಾವು ಮೇಲ್ಗಡೆ ಅರ್ಬಿ ಒಣ ಹಾಕ್ತೀವಲ್ರಿ, ಅಲ್ಲಿ ಕಾಮಿಡಿ ವಿಡಿಯೋ ಮಾಡ್ತೀವಲ್ಲ, ಅಲ್ಲೆಲ್ಲ ನಿಮಗೆ ತೋರಿಸ್ತೀನಿ ಬರ್ರಿ. ಟೋಟಲ್ ಈ ಮನೆ ಎಷ್ಟು ದೊಡ್ಡದೈತಿ ಅಮ್ಮರ್ದು ಅಂತಂದು ನಿಮ್ಗೆ ತೋರಿಸ್ತೀನಿ ಬರ್ರಿ ನಾನು. ಈಗ ನೋಡ್ರಿ, ನಾವು ಒಳಗೆ ಹೋಗಕ್ಕೆ ನಮ್ದು ಇದು ದಾರಿ ರೀ ಇಷ್ಟ. ಇದೊಂದು ಬಾಗ್ಲು ರೀ. ಆಮೇಲೆ ಇಲ್ಲಿ ಅಮ್ಮರ್ದು ಬಾಗ್ಲು ಐತ್ರಿ. ಇಲ್ಲಿ ಎರಡು ಬಾಗ್ಲು ಅದಾರ, ಅದೊಂದು ಬಾಗ್ಲು, ಇದೊಂದು ಬಾಗ್ಲ. ಇದು ಸಂಧಿ ಇದ್ದಂಗೆ ಐತ್ರಿ. ಈ ಸಂಧಿ ಒಳಗೆ ಹಿಂಗಾಗಿ ನಮ್ಮ ಮನೆ ಒಳಗೆ ಹೋಗೋದ್ರಿ. ಆಮೇಲೆ ಇಲ್ಲಿ ಹೊರಗಡೆ ದೊಡ್ಡದು ಮನಿ ಪ್ಲಾಟ್ ಅಂತಲ್ರಿ, ಆ ಗಿಡ ಐತ್ರಿ. ಆಮೇಲೆ ಇನ್ನೊಂದು ಬೇರೆ ಗಿಡನ ಐತ್ರಿ ಇದ್ರೊಳಗೆ. ಬರೀ ಈಗ ಮೇಲ್ಗಡೆ ಹೋಗೋಣ್ರಿ. ನೋಡ್ರಿ, ಇಲ್ಲಿ ಮೇಲ್ಗಡೆ ಹೊಂಟೀನ್ರಿ ನಾನು. ಮೇಲ್ಗಡೆ ನಾವು ಅರ್ಬಿ ಒಣ ಹಾಕಕ್ಕೆ, ಆಮೇಲೆ ಕಾಮಿಡಿ ವಿಡಿಯೋ ಮಾಡಾಕ, ಏನಾದರೂ ಜೋಳ ಗೋಧಿ ಒಣ ಹಾಕಕ್ಕನ ಇಲ್ಲಿ ಮೇಲ್ಗಡೆ ದೊಡ್ಡ ವರಂಡಾನ ಐತ್ರಿ. ಇಲ್ಲಿ ಅಮ್ಮರಷ್ಟು ಜಾಗ ಬಿಟ್ಟಾರ್ರಿ. ನೋಡ್ರಿ, ಇಲ್ಲಿ ಎರಡು ರೂಮ್ ಅದಾವ್ರಿ ಅಮ್ಮರು. ಅಂದ್ರೆ ಒಂದು ರೂಮ್ ಒಳಗೆ ಅವರು ಆಕಳ ಆಮೇಲೆ ಎಮ್ಮೆ ಅವೆಲ್ಲ ಅದಲ್ರಿ ಅಲ್ಲಿ, ಅದಕ್ಕೆ ಹೊಟ್ಟು ಮೇವು ಹಾಕಿ ಇಡ್ತಾರೆ ರೀ. ಆಮೇಲೆ ಕುಳ್ಳ ಹಾಕಿದ್ದಾರೆ ಇಲ್ಲಿ. ಒಲೆ ಹೊತ್ತಿಸ್ತಾರಲ್ರಿ, ಕುಳ್ಳ ಹಾಕ್ತಾರೆ ಇಲ್ಲಿ. ಆಮೇಲೆ ಇಲ್ಲಿ ಅಜ್ಜ ಹೋಗಿ ಬೆಳಿಗ್ಗೆ APMCಗೆ ಹೋಗಿ ದನಗಳಿಗೆಲ್ಲ ಅಲ್ಲಿ ಇದ್ದದ್ದು ಕಾಯಿಪಲ್ಲೆ ಎಲ್ಲ ತೊಗೊಂಬರ್ತಾರೆ ಹಾಕಕ್ಕೆ. ಇದೊಂದು ರೂಮ್ ಆತ್ರಿ. ನೆಕ್ಸ್ಟ್ ಇಲ್ಲೊಂದು ರೂಮ್ ಐತ್ರಿ. ಈ ರೂಮ್ ನೀವು ನೋಡಿರ್ಬೋದ್ರಿ. ಅದೇ ಇದೊಂದು ರೂಮ್, ಟೋಟಲ್ ಎರಡು ರೂಮ್ ರೀ. ಮೇಲ್ಗಡೆ ಸೀಟ್ ಹಾಕ್ಯಾರ ಅವರು. ಆಮೇಲೆ ನೋಡ್ರಿ, ಇಲ್ಲಂತೂ ಬಿಸಿಲು ಅನ್ಸಂಗಿಲ್ಲ ನಮಗೆ. ನಾವು ಯಾವುದೋ ವಿಡಿಯೋ ಮಾಡಿದ್ರೆ ಬಿಸಿಲು ಅನ್ಸಲ್ಲ, ಯಾಕಂದ್ರೆ ದೊಡ್ಡ ಮರ ಐತಲ್ರಿ. ಆಮೇಲೆ ಈ ಕಡೆ ನೋಡ್ರೆ ತೆಂಗಿನ ಗಿಡ ರೀ ಇಲ್ಲಿ. ಈ ಕಡೆ ತೆಂಗಿನ ಗಿಡ, ಈ ಕಡೆ ಇದೊಂದು ಗಿಡ. ಅಂದ್ರೆ ಇಲ್ಲಿ ಒಟ್ಟ ಬಿಸಿಲ ಬರಂಗಿಲ್ಲ ರೀ, ಅಷ್ಟು ಚಲೋ ತಂಪು ಇರ್ತೈತೆ ರೀ ಇಲ್ಲಿ. ಯಾವಾಗ್ಲಾದ್ರೂ ನೋಡಿದ್ರೆ ನಾವು ಶಾರ್ಟ್ ವಿಡಿಯೋ ಮಾಡಲಿ, ಕಾಮಿಡಿ ವಿಡಿಯೋ ಮಾಡಲಿ, ಏನಾದರೂ ಮಾಡಲಿ, ಇಲ್ಲೇ ಮೇಲ್ಗಡೆನೇ ಬರ್ತೀವಿ, ನಮಗೆ ಬಿಸಿಲು ಆಗಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಬೀನ್ಸ್ ಅಂತ ತೊಗೊಂಬಂದು ಒಣ ಹಾಕ್ಯಾರ ಅಜ್ಜ. ಇವೆಲ್ಲ ಆಕಳ ಎಮ್ಮಿಗರೆ ತೊಗೊಂಬಂದು ಹಾಕಿರ್ತಾರೆ. ಇದು ಮೇಲ್ಗಡೆ ಆತು ಇಷ್ಟು. ಆಮೇಲೆ ನೋಡ್ರಿ, ಇದು ಒಂದು ಸಿಂಟ್ಯಾಕ್ಸ್ ನೀರು ರೀ ಇದು. ಈ ಸಿಂಟ್ಯಾಕ್ಸ್ ನಮಗೂ ಬರ್ತಾವ್ರಿ ಯೂಸ್ ನೀರು, ಅಮ್ಮಾರು ತೊಗೊಂತಾರೆ ಇದ್ರೊಳಗೆ. ಆಮೇಲೆ ಇಲ್ಲಿ ಗಿಡ ಹಾಕ್ಯಾರಿ, ಸೇವಂತಿಗೆ ಗಿಡ, ಇಲ್ಲೊಂದು ತೆಂಗಿನ ಗಿಡ ಐತ್ರಿ. ಇದು ಅಜ್ವಾನ್ ಗಿಡ ಇರ್ಬೋದ್ರಿ ಅಂತೀನಿ ರೀ ನಾನು, ಗೊತ್ತಿಲ್ಲ ರೀ ಇದು ಯಾವ ಗಿಡ ಅಂತಂದು ಹೇಳಿ. ಸೊ ಈಗ ನೋಡ್ರಿ, ನಾನು ತಳಗೆ ಬಂದೆ ರೀ.
ಒಳಗೆ ಬಂದ ತಕ್ಷಣ ಇದು ಅಮ್ಮಾರ್ದು ಮೇನ್ ಡೋರ್ ರೀ ಇದು. ಹಿಂಗೆ ಹೋಗ್ತಾರೆ ಅಮ್ಮಾರ. ಅಲ್ಲಿ ತುಳಸಿ ಗಿಡ, ಚೆಂಡು ಹೂವಿನ ಗಿಡ ಎಲ್ಲ ಹಾಕ್ಯಾರ ನೋಡ್ರಿ ಅಮ್ಮ ಮನೆ ಮುಂದೆ ರೀ ಸರ್. ಆಮೇಲೆ ಅಮ್ಮಾರ್ದು ಇಲ್ಲೊಂದು ಮನೆ ಐತ್ರಿ. ಇಲ್ಲಿ ದನ, ಎಮ್ಮೆ, ಆಕಳು ಎಲ್ಲ ಕಟ್ತಾರೆ ರೀ. ಇಲ್ಲೇ ಒಲಿ ಮಾಡ್ಯಾರ ಅವ್ರು. ಇಲ್ಲೇ ನೀರು ಕಾಸ್ಕೊಂತಾರೆ, ರೊಟ್ಟಿ ಮಾಡ್ತಾರೆ ರೀ ಇಲ್ಲೆಲ್ಲ. ಇದು ಒಂದು ರೂಮ್, ಇದೊಂದು ಮನೆ ನೋಡ್ರಿ ಇದು. ದನದ ಕೊಟ್ಟಿಗೆ ಅಂತಾರಲ್ರಿ, ಆದ್ರಿ ಇದು ಎಲ್ಲ ಅಮ್ಮಾರ್ದು.
home tour ಮಾಡಿದ್ರಿ?
home tour ಮಾಡಿದ್ವಿ ನೋಡ್ರಿಪ್ಪ ನಾವು.
home tour ಮಾಡಿದ್ರಿ. ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ, ನಮ್ದು home tour ಮಾಡಕ್ಕೆ ಅನ್ನಕ್ಕೇನ್ರಿ ಭಾಳ ದೊಡ್ಡ ಮನೆ ಇಲ್ರಿ ಇದು. ಒಂದು ಕಿಚನ್ ಐತಿ, ಒಂದು ಹಾಲ್ ಐತಿ, ಇಷ್ಟೇ ರೀ ನಮ್ದು ಇದು.
ಒಂದು ಹಾಲ್ ಐತ್ರಿ.
ಅಂದ್ರೆ ನಾವಿರೋದು ಬಾಡಿಗೆ ಮನೆ. ನಮ್ದು ಸ್ವಂತ ಮನೆ ತಳಗೈತ್ರಿ. ಸ್ವಂತ ಮನೆ ಅಂದ್ರೆ ನಮ್ದು ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಎಷ್ಟು ದೊಡ್ಡದೈತಿ ಅಲ್ರಿ, ಅದ್ರಾಗ ಅಷ್ಟ ಪಾಲುನು ಆಗಬೇಕು.
ಐದು ಪಾಲ್ ಆಗ್ಬೇಕ್ರಿ ಅದ್ರೊಳಗೆ.
ಐದು ಪಾಲು ಆಗ್ಬೇಕು ರೀ.
ಹ್ಞೂ.
ಪಾಲು ಅಂತೇಳಿ ನಾ ಯಾವತ್ತು ಯಾಕೆ ಹೇಳಕ್ಕೆ ಇಷ್ಟಪಡತ್ತೀನಿ ಅಂತ ಹೇಳಿದರೆ, ನೋಡಿರಿ, ನಾವು ಬಂದಿದ್ದ ಬಾಡಿಗೆ ಮನೆ, ನಮ್ದಿರೋದಲ್ಲಿ ಸ್ವಂತ ಮನೆ. ಸ್ವಂತ ಮನೆ ಒಳಗೆ ಇಷ್ಟು ಪಾಲು ಆಗ್ಬೇಕು, ಇಷ್ಟು ಪಾಲು ಆಗ್ಬೇಕಂತ ಹೇಳಿದ್ರು ನಾವು ಆ ಮನೆ ಸಂಬಂಧ, ಆ ಜಾಗದ ಸಂಬಂಧ ಯಾವಾಗ್ಲೂ ಯಾರು ನಾವು ತಲೆಯಾಗ ತಗೊಂಡಿಲ್ಲ, ಜಗಳ ಮಾಡಿಲ್ಲ. ಯಾವಾಗಲೂ ನಾವು ಪ್ರೀತಿಲಿಂತ್ರ ಅದೇವಿ, ಪ್ರೀತಿಲಿಂತ್ರನ ಇರ್ತೀವಿ ನಾವು.
ಹ್ಞೂ.
ನೋಡ್ರಿ, ನಾವಿಲ್ಲಿ ಐದು ಮಂದಿ ಅಂತಂಬ್ರಿ, ಐದು ಮಂದಿ ಅಂತಂದ್ರೆ ನಾವು ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ಹೊಂಟೇವು ನಾವು. ಮುಂದೂ ಹಿಂಗೆ ಹೋಕ್ಕೇವಿ. ಇದೇ ಪ್ರೀತಿ, ಇದೇ ವಿಶ್ವಾಸ ಇರ್ತೈತಿ. ನಾವು ಹೊರಗೆ ಬಂದ ಮ್ಯಾಗ ನೋಡ್ರಿ, ಈಗ ನಮಗೆ ಹೆಂಗೆ ಅನ್ಸತ್ತೈತ್ರಪ್ಪ ಅಂತ ಹೇಳಿದ್ರೆ, ಏನರ ಮಾಡ್ಬೇಕು, ಮುಂದೆ ಬರ್ಬೇಕು. ಆಮ್ಯಾಗ ಕಷ್ಟ ಇಲ್ಲ, ಕಷ್ಟ ಅಂತೂ ನಾವು ಪಡ್ಯಾಕತ್ತೀವಿ ಈಗ.
ಕಷ್ಟಪಟ್ಟು ದುಡ್ದು. ಹ್ಞೂ.
ಇನ್ನೂ ಕಷ್ಟ ಪಡ್ಬೇಕು.
ಹ್ಞೂ.
ಕಷ್ಟಪಟ್ಟು ಏನರ ಜಾಗ ಹಿಡಿಬೇಕು, ಏನರ ಮಾಡ್ಬೇಕಂತೇಳಿ ನಾವು ಕಷ್ಟ ಪಡಾಕತ್ತೀವಿ. ಇನ್ನೂ ಹೆಚ್ಚಿನ ಚಾನಲ್ ಮಾಡಾಕತ್ತೀವಿ, ಹೆಚ್ಚಿನ ಕಷ್ಟ ಪಡ್ತೀವಿ, ಪಡಾಕತ್ತೀವಿ. ಆಮ್ಯಾಗ ಇಲ್ಲಿ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಸುಮ್ಮನೆ, ಈಗ ತಳಗಿನ ಮನೆಯೊಳಗೆ ನಾವು ಎಲ್ಲರೂ ಕೂಡ ಅಲ್ಲೇ ಇರ್ಬೋದು.
ಹ್ಞೂ. ಹೌದ್ರಿ.
ಅಲ್ಲೇ ಇರ್ಬೋದು.
ಹ್ಞೂ.
ಹೆಂಗೈತಪ್ಪ ಅಂತ ಹೇಳಿದ್ರೆ, ಅಲ್ಲಿ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ನಾವು ಹೋಗ್ಬೇಕು. ಅಲ್ಲಿ ಹೆಂಗಂತ ಹೇಳಿದ್ರೆ, ಈಗ ಮನೆ ಅಂತೂ ಭಾಳ ದೊಡ್ಡದೈತಿ, ಐದು ಪಾಲು ಮಾಡಿದ್ರೆ ಒಬ್ಬೊಬ್ಬರಿಗೆ 10 10 ಫುಟ್ ಜಾಗ ಬರಂಗಿಲ್ಲ.
ಬರಂಗಿಲ್ಲ ರೀ.
ಬರಂಗಿಲ್ಲ. ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಎದಕ್ಕಪ್ಪ ಅಂತ ಹೇಳಿದ್ರೆ, ಈಗ ತಳಗೊಬ್ಬ ಇರೋದು, ಮ್ಯಾಗೊಬ್ಬ ಇರೋದು, ಒಟ್ಟು ಐದು ಅಂತಸ್ತಿನ ಮನೆ ಹಾಕಿ ನಾವು ಆರಾಮ್ಸೆ ಇರ್ಬೋದು ಅಲ್ಲಿ.
ಹ್ಞೂ. ಐದು ಮಂದಿನೇ ಇರ್ಬೋದ್ರಿ ಅಲ್ಲೇ ಒಗ್ಗಟ್ಟಾಗಿ.
ಇಲ್ಲಪ್ಪ ಅಂತ ಹೇಳಿದ್ರೆ ಅಷ್ಟ ಜಾಗದಾಗನ ಎರಡು ಭಾಗ ಮಾಡಿ ಅಲ್ಲೇ ಮೂರು ಮನೆ ಕಟ್ಟಿಸಿ, ತಳಗಿಬ್ರು, ಅದ್ರ ಮ್ಯಾಗಿಬ್ರು, ಅದ್ರ ಮ್ಯಾಗಿಬ್ರು, ಎಲ್ಲ ಒಬ್ಬರು ಇದ್ದ ಒಂದು ಮನೆ ಏನರ ಬಾಡಿಗೆ ಕೊಟ್ಟು ಏನರ ನಾವು ಕರೆಂಟ್ ಬಿಲ್, ಅದು ಬಿಲ್, ಇದು ಬಿಲ್ ತುಂಬೋದು.
ಹ್ಞೂ. ಹ್ಞೂ.
ಇದು ಐದು ಮಂದಿ ಅಂಡರ್ಸ್ಟ್ಯಾಂಡಿಂಗ್ ಇತ್ರಿಪ್ಪ ಅಂತ ಹೇಳಿದ್ರೆ ಹಿಂಗೆ ನಾವು ಒಂದೇ ಕಡೆ ಇರ್ಬೋದು, ಚಲೋತ್ತಾಗಿ ಇರ್ಬೋದು.
ಹ್ಞೂ. ಹೌದ್ರಿ.
ಈಗ ಹಂಗಂತೇಳಿ ಯಾರು ನಾವು ಚಲೋ ಇಲ್ಲ, ಕೆಟ್ಟಿಲ್ಲ, ನಾವು ಹಂಗದೆ ಹಿಂಗದೆ ಅಂತ ಏನೂ ಇಲ್ರಿ. ನಾವೆಲ್ಲರೂ ಪ್ರೀತಿಲಿಂತ್ರ ಅದೀವಿ, ಭಾರಿ ಚಲೋ ಅದೀವಿ. ಆಮ್ಯಾಗ ಇಲ್ಲಿ ನಾವು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಅಣ್ಣನ ಬಗ್ಗೆ. ನಮ್ಮ ಅಣ್ಣ ನೋಡ್ರಿ, ನಮ್ಮ ಅಣ್ಣ ಅಂತ ಹೇಳಿದ್ರೆ ಅಣ್ಣ ಅಂತೇಳಿ ಅವ ಸುಮ್ಕ ಹೆಸರಿಗಿಲ್ಲ. ಅವ ನಮ್ಮ ತಂದೆ ಸ್ಥಾನದಾಗಿದ್ದು ನಮ್ದು ಒಳ್ಳೇದು ಕೆಟ್ಟದ್ದು ಎಲ್ಲ ವಿಚಾರ ಮಾಡ್ತಾನೆ. ನಮಗೇನಾರ ಕಷ್ಟ ಬಂದೈತಿ, ಏನರ ಒಳ್ಳೇದಾಗೈತಿ, ಒಂದು ಏನರ ಆಕೈತಿ, ಏನರ ಹೋಕ್ಕೈತಿ ಅಂತ ಹೇಳಿದ್ರೆ ಎಲ್ಲಕ್ಕಿಂತ ಮೊದಲು ಅವ ವಿಚಾರ ಮಾಡಿ ಇದು ಕೆಟ್ಟಪ್ಪ, ಇದು ಒಳ್ಳೇದಪ್ಪ ಅಂತೆಲ್ಲ ನಮಗೆ ಹೇಳ್ತಾನೆ. ಆಮ್ಯಾಗ ನಾವು ಸಿಟ್ಟು ಬಂದಾಗ ಒಮ್ಮೊಮ್ಮೆ ಕೆಲವೊಮ್ಮೆ ಅವಂಗೆ ಹೆಚ್ಚು ಕಡಿಮೆ ಮಾತಾಡಿರ್ತೀವಿ ಅಂತ ಯಾವ ತಲೆ ಹಾಕೋಂಗಿಲ್ಲ ರೀ ಅವ. ಯಾವಾಗೂ ತಲೆಯಾಗ ಹಾಕೊಂಡವ, ಏ ನನಗೆ ನಿನ್ನೆ ಹಿಂಗೆ ಅಂದನ್ ಬಿಡ, ನಾವು ಹೋಗ್ಬ್ಯಾಡ್ದು ಅಂತೇಳಿ ಯಾವಾಗಲೂ ಇದು ಮಾಡಂಗಿಲ್ಲ. ಮತ್ತು ನಾವು ಫೋನ್ ಹಚ್ತೇವೆ ಬಿಡ್ತೇವೆ ಗೊತ್ತಿಲ್ಲ, ಅವನ ಫೋನ್ ಹಚ್ಚಿ ಏನಪ್ಪ ಹಿಂಗಾಗತ್ತಲ್ಲ ಹಿಂಗಾಗತ್ತಲ್ಲ ಅಂತ ಅವನ ಕೇಳ್ತಾನೆ, ವಿಚಾರ ಮಾಡ್ತಾನೆ. ಹಿಂಗಾಗಿ ನಾವು ನಮ್ಮ ಅಣ್ಣನ ಬಗ್ಗೆ ಹೇಳಕ್ಕೆ ನಮಗೆ ಭಾಳ ಅಂದ್ರೆ ಭಾಳ ಹೆಮ್ಮೆ ಅನ್ಸತ್ತೆ ರೀ ನಮಗೆ. ಇಂಥ ಅಣ್ಣ ಸಿಗಕ್ಕೆ ನಾವಂತೂ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀವಿ. ಅವ ಒಬ್ಬನ ಅಂತಲ್ರಿ, ನಾವು ಐದು ಮಂದಿ ಅಂತಮ್ಮರ್ದೇವಿ, ಒಬ್ಬ ತಂಗಿ ಅದ, ನಾವು ಆರು ಮಂದಿ ಇದೇವಲ್ರಿ. ಇಷ್ಟ ಪ್ರೀತಿಯಿಂದ ಅದೇವಿ ನಾವು. ಯಾಕಂತಂದ್ರೆ ನಮ್ಮ ಅವ್ವಾರು ಅದಾರಲ್ರಿ, ನಮಗೆ ಜೀವನದಾಗ ಹೆಂಗೆ ಇರ್ಬೇಕು, ಹೆಂಗೆ ಇರಬ್ಯಾಡ್ದು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ನಮಗೆಲ್ಲಾನು ಕಲ್ಸ್ಯಾರ ರೀ ಅವ್ರು. ಹಿಂಗಾಗಿ ನಾವು ನಮ್ಮ ಅವ್ವಾರು ತೋರಿಸಿರುವಂಥ ಹಾದಿಯೊಳಗೆ ನಡ್ಯಾಕತ್ತೀವಿ ನಾವು. ಆಮ್ಯಾಗ ಈಗ ನೋಡ್ರಿ, ನಮ್ದು ಹಿಂದೆ ಮುಂದೆ ಆಸ್ತಿ ಏನೂ ಇಲ್ಲ, ಸ್ವಲ್ಪ ಇಲ್ಲ. ಏನಾರ ಐತ್ರಿಪ್ಪ ಅಂತ ಹೇಳಿದ್ರೆ ಅದೊಂದು ಒಂದು ಸ್ವಂತ ಮನೆ. ಅದು ಬಿಟ್ಟರೆ ನಮ್ಗೆ ಏನೂ ಇಲ್ಲ.
ಮತ್ತೇನಿಲ್ಲ.
ಹಿಂದೆ ಆಸ್ತಿನೂ ಇಲ್ಲ, ಏನೂ ಇಲ್ಲ. ಸೊ ಹಿಂಗಾಗಿ ನೋಡ್ರಿ, ನಾವು ಒಂದು ಬಿಟ್ಟು ಮೂರು ಚಾನಲ್ ಮಾಡ್ತೀವಿ, ನಾಲ್ಕು ಚಾನಲ್ ಮಾಡ್ತೀವಿ. ಬರೀ ಚಾನಲ್ ಮಾಡಿ ನಾವು ಸುಮ್ಕ ಬಿಡಂಗಿಲ್ಲ. ಅಲ್ಲಿ ಕಷ್ಟನೂ ಪಡ್ತೀವಿ, ಕೆಲಸನೂ ಮಾಡ್ತೀವಿ. ಈಗ ನೋಡ್ರಿ, ನಾನು ಸುಮನ್ ಕೂಡ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ವಿ, ಕಾರ್ಟೂನ್ ಚಾನಲ್, ಹೌದಿಲ್ಲ? ಅದಾದ್ಮ್ಯಾಗ ಮತ್ತೇನು ಮಾಡಿದ್ವಿ ಚಾನಲ್ ನಾವು?
ಕಾಮಿಡಿ ಚಾನಲ್.
ಮತ್ತೊಂದು ಕಾಮಿಡಿ ಚಾನಲ್ ಚಾಲೂ ಮಾಡಿದ್ವಿ. ಆಮ್ಯಾಗ ಮತ್ತೆ ಇದಕ್ಕಿಂತ ಮುಂಚೆ ನಮ್ದು ಒಂದು ಚಾನಲ್ ಇತ್ತು, ಕಾಮಿಡಿ ಚಾನಲ್ ಇತ್ತು. ಸೊ ನೋಡ್ರಿ, ಇಷ್ಟು ಚಾನಲ್ ಮಾಡಿ ಇದ್ರ ಒಳಗೆ ಕೆಲಸ ಮಾಡ್ತೈತಲ್ರಿ, ಭಾಳ ಅಂದ್ರೆ ಭಾಳ ಮೈಂಡ್ ಮ್ಯಾಗ ಎಷ್ಟು ಪ್ರೆಷರ್ ಬೀಳ್ತೈತ್ರಿಪ್ಪ ಅಂತ ಹೇಳಿದ್ರೆ ನಾನು ನಿಮಗೆ ಹೇಳಕ್ಕೆ ಆಗೋದಿಲ್ಲ, ಅಷ್ಟು ಪ್ರೆಷರ್ ಬೀಳ್ತೈತಿ. ಸೊ ಹಿಂಗಾಗಿ ನಾವು ಪ್ರೆಷರ್ ಹೆಚ್ಚಿಗೆ ಬ್ಯಾಡಪ್ಪ ಅಂತೇಳಿ ನಾವೀಗ ಒಂದು ಚಾನಲ್ ತೆಗ್ಯಾಕತ್ತೀವಿ ರೀ. ಯಾವ ಚಾನಲ್ ತೆಗ್ಯಾಕತ್ತೀವಿ ಅಂತ ಹೇಳಿದ್ರೆ ನಾವು ಕಾರ್ಟೂನ್ ಚಾನಲ್ ತೆಗ್ಯಾಕತ್ತೀವಿ. ನಾನು ಸುಮನ್ ಮಾಡೋ ಚಾನಲ್ ಐತಲ್ರಿ, ಅದು ಇರ್ತೈತಿ. ನಾವು ಆಶೀಫ ಆರೀಫ ಎಲ್ಲ ಕೂಡ ಮಾಡ್ತೀವಿ ಕಾಮಿಡಿ ಚಾನಲ್, ಅದು ಇರ್ತೈತಿ.
ಅದೊಂದು.
ನಮ್ಮ ಬ್ಲಾಗ್ ಚಾನಲ್ ಇರ್ತೈತಿ. ಇಷ್ಟು ಕಷ್ಟಪಡೋಕೊಂದು ಕಾರಣ ಐತಿ. ಏನು ಕಾರಣ ರೀಪ್ಪ ಅಂತಂದ್ರೆ, ನಮ್ದು ಹಿಂದೆ ಮುಂದೆ ಆಸ್ತಿ ಏನೂ ಇಲ್ಲ, ಬ್ಯಾಂಕ್ ಒಳಗೆ ಬ್ಯಾಲೆನ್ಸ್ ಇಲ್ಲ, ಏನೂ ಇಲ್ಲ. ಒಂದು ತುತ್ತು ಅನ್ನ ನಾವು ನೆಮ್ಮದಿಯಿಂದ ತಿನ್ನಾಕತ್ತೀವಪ್ಪ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು ಗೊತ್ತ್ರಿ? ಬ್ಲಾಗ್ ಚಾನಲ್, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್. ನಾವು ಬ್ಲಾಗ್ ಚಾನಲ್ ಅಂತೂ ಸ್ಟಾರ್ಟ್ ಮಾಡಿದ್ವಿ, ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ರಿ, ನಿಮ್ಮ ಪ್ರೀತಿ ಅದಕ್ಕೆ ತೋರಿಸಿದ್ರಿ. ಹಿಂಗಾಗಿ ನಮ್ಮ ಚಾನಲ್ ಈಗ ನಡ್ಯಾಕತ್ತೈತಿ. ಆಮ್ಯಾಗ ಮುಂದೂ ಹಿಂಗೆ ನಡಿತೈತಿ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮ್ಯಾಗ ಯಾವಾಗಲೂ ಇರಲಿ. ಆಮ್ಯಾಗ ನೋಡ್ರಿ, ನಾವು ಸ್ವಲ್ಪ ಏನಾರ ಜೀವನದಾಗ ಮುಂದೆ ಬರ್ಬೇಕು, ಏನಾರ ನಾವು ಸಾಧಿಸ್ಬೇಕು, ಏನಾರ ಪಡ್ಕೋಬೇಕು ಅಂತೇಳಿ ನಾವು ಮತ್ತೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ವಿ. ಅದ ಚಾನಲ್ ರೀ, ನಾನು ಸುಮ್ಮನೆ ಮಾಡ್ತೀವಿ ಕಾಮಿಡಿ ಚಾನಲ್ ರೀ, ಅದ ಚಾನಲ್. ಈಗ ಆ ಚಾನಲ್ ಅಂತೂ ನಾವು ಕಂಟಿನ್ಯೂ ಮಾಡ್ತೀವಿ ರೀ ಈಗ.
ಅದನ್ನು ಬಿಡಂಗಿಲ್ಲ.
ಮಾಡ್ತೀವ್ರಿ ನಾವು.
ಯಾಕಂತ ಹೇಳಿದ್ರೆ
ಅದೊಂದು, ಅದು ಇನ್ನೊಂದು ಕಾಮಿಡಿ ಚಾನಲ್ ಒಂದು, ಇವು ಮೂರಂತ್ರ ಕಂಟಿನ್ಯೂ ಇರ್ತಾವೆ ನೋಡ್ರಿ ಫ್ರೆಂಡ್ಸ್.
ಕಂಟಿನ್ಯೂ ಮಾಡ್ತೀವಿ ನಾವು.
ನಮ್ಮ ಬ್ಲಾಗ್, ಅವೆರಡು ಕಾಮಿಡಿ ಚಾನಲ್.
ಇದು ನಮ್ಗೆ ಈಸಿ ಐತ್ರಿ. ಈಸಿ ಎದಕ್ಕೆ ಐತ್ರಿಪ್ಪ ಅಂತ ಹೇಳಿದ್ರೆ, ನಾವು ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ, ನಾವು ಕಾಮಿಡಿ ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ಸಾನಿಯಾ ಬೇಕಾ ಬೇಕಾ. ಸಾನಿಯಾ ಇಲ್ರಿಪ್ಪ ಅಂತಂದ್ರೆ ಒಬ್ರು ಯಾರ ವಿಡಿಯೋ ಶೂಟ್ ಮಾಡಕ್ಕೆ ಬೇಕಾ ಬೇಕಾ.
ಬೇಕ್ರಿ, ಎಲ್ಲಾರು ಕೂಡಿ ಮಾಡೋ ಚಾನಲ್ ಒಳಗ್ರಿ.
ಮಾಡೋ ಚಂದ ಒಳಗೆ. ಈಗ ಸುಮನ ನಾವು ಮಾಡ್ತೇವಲ್ಲ, ಸುಮ್ಮ ಹೆಂಗೈತೆ ಅದೇ?
ಅದು ಭಾಳ ಈಜಿ ಐತ್ರಿ.
ಈಸಿ ಅಂದ್ರೆ ಹೆಂಗೈತಿ?
ನಮ್ಮ ಮನೆಯವ್ರದ್ದು ಪಾರ್ಟ್ ಇದ್ದಾಗ ನಾನು ವೀಡಿಯೋ ಮಾಡ್ತೀನಿ ರೀ, ನನ್ನ ಪಾರ್ಟ್ ಇದ್ದಾಗ ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾರೆ.
ಹಾಂ.
ಹಾಗಾಗಿ ನಮ್ಗೆ ಅದು ಈಸಿ ಆಗ್ಬಿಡುತ್ತೆ. ನಮ್ಮ ಸಾನಿಯಾ ಬೇಕಂತ ಏನಿಲ್ಲ ರೀ, ಅದಕ್ಕೆ ನಾವಿಬ್ಬರ ಸಾಕ್ರಿ, ವೀಡಿಯೋ ಮಾಡ್ಕೊತೀವಿ.
ಹ್ಞೂ. ಇಲ್ಲಿ ಒಂದು ಏನು ಟಫ್ ಆಕೈತ್ರಿಪ್ಪ ಅಂತ ಹೇಳಿದ್ರೆ ಕ್ಯಾರೆಕ್ಟರ್ ಭಾಳ ಆಕ್ಕಾವ ಇಲ್ಲಿ.
ಡ್ರೆಸ್ ಚೇಂಜ್ ಮಾಡ್ಬೇಕು, ಅದ್ರ ತಕ್ಕಂಗೆ ಆ್ಯಕ್ಟ್ ಯಾವ್ದು ಆ್ಯಕ್ಟ್ ಇರ್ತೈತೆ ಅದ್ರ ತಕ್ಕಂಗೆ ನಾವು ಡ್ರೆಸ್ ಹಾಕೋಬೇಕ್ರಿ.
ಡ್ರೆಸ್ ಚೇಂಜ್ ಮಾಡ್ಬೇಕು, ಅದ್ರ ತಕ್ಕ ಹಾಂ ಅದೆಲ್ಲ ಮಾಡ್ಬೇಕು. ಡ್ರೆಸ್ ಹಾಕ್ಬೇಕ್ರಿ, ಹಿಂಗೆಲ್ಲ ಮಾಡೋದು ಆಕೈತಿ.
ಹಾಂ, ಅದು ಸ್ವಲ್ಪ ಇದು ಟಫ್ ಆಕತ್ರಿ ಅದ್ರೊಳಗೆ.
ಬಟ್ ಬೇಕಂತ ಟಫ್ ಆಗಲಿ, ಬೇಕಂತ ಕಷ್ಟ ಆಗಲಿ, ಇನ್ನೂ ಕಷ್ಟ ಪಡಾಕ, ಇನ್ನೂ ನಾವು ಬೆವರು ಸುರಿಸಿ ದುಡಿಯಾಕ ನಾವು ತಯಾರದೇವಿ.
ಹ್ಞೂ. ಹ್ಞೂ.
ಯಾಕಂತ ಹೇಳಿದ್ರೆ ನಮಗೆ ಹಿಂದೆ ಮುಂದೆ ಏನೂ ಇಲ್ಲ.
ಇಷ್ಟೆಲ್ಲ ನಾವು ಕಷ್ಟಪಟ್ಟು ಯಾಕೆ ಇದು ಮಾಡಕತ್ತೀವಪ್ಪ ಅಂತಂದ್ರೆ, ಅಕಸ್ಮಾತ್ ನಮ್ಮ ಜಾಗ ಹಿಡಿಯೋದು ಆಗ್ಲಿಲ್ಲಪ್ಪ ಅಂತಂದು ಹೇಳಿದ್ರು ನಾವು ಎಲ್ಲರೂ ಕಷ್ಟಪಟ್ಟು ತಳಗಿನ ಮನಿನ ಎಲ್ಲ ಹಾಕಿಸ್ಕೊಂಡು ಎಲ್ಲರೂ ಅಲ್ಲೇ ಇರ್ಬೋದು ಅಂಥೇಳಿ ಅದನ್ನು ಒಂದು ವಿಚಾರ ಮಾಡಿ ನಾವು ಕಷ್ಟಪಡಕತ್ತೀವ್ರಿಪ್ಪ ನಾವು.
ವಿಚಾರ ಮಾಡಿ ಕಷ್ಟ ಪಡಾಕತ್ತೇವ್ರಿ ನಾವೀಗ.
ಯಾಕಂದ್ರೆ ಅದು ತಳಗಿನ ಮನೆ ಯಾವಾಗ ಬೀಳ್ತೈತೋ ಏನೋ ಗೊತ್ತಿಲ್ಲಪ್ಪ. ನಿಮ್ಗೆ ಗೊತ್ತೈತೆ, ನಾವು ಒಂದ್ಸಲ home tour ಮಾಡಿದ್ವಿ ರೀ. ಮೊನ್ನೆ ನಮ್ಮ ಸಾನ್ಯಾನು ತೋರಿಸಿದ್ಲ ರೀ. ಮಳೆ ಬಂತಂದ್ರೆ ಎಲ್ಲ ಸೋರ್ತೈತ್ರಿ, ಅಲ್ಲಿ ಇಲ್ಲಿ ಬಿರಿ ಬಿಟ್ಟೈತ್ರಿ. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದ್ರಂದ್ರೆ, ಯಾವ್ದಾದ್ರು ಚಾನಲ್ ಈಗ ಎರಡು ಮೂರು ಚಾನಲಾರ ಏನಾರು ನಡ್ಯಾಕತ್ತಿದ್ದಪ್ಪ ಅಂತ ಹೇಳಿದ್ರೆ, ಒಂದೊಂದು ಚಾನಲಿಂದಾರ ತೆಗ್ದಿಟ್ಟು ತೆಗ್ದಿಟ್ಟ ಮೊದ್ಲು ಆ ಮನೆ ಕಟ್ಟಿಸ್ಕೊಂಡು ಆ ಮನೆ ಒಳಗನ ಎಲ್ಲಾರು ಕೂಡ ಇರೋಣ ಅಂತಂದೇಳಿ ಮತ್ತು ನಾವೀಗ ಕಾಮಿಡಿ ಚಾನಲನ್ನ ಮಾಡಿದ್ವಿ ರೀ. ಎಲ್ಲ ಕಾಮಿಡಿ ಚಾನಲ್ ಮಾಡಿದ್ವಿ ರೀ, ಎಲ್ಲರೂ ನಮಗೆ ಸಪೋರ್ಟ್ ಮಾಡಕತ್ತಾರ. ಅದೊಂದು ನಮಗೆ ಭಾಳ ಖುಷಿ ನೋಡ್ರಿಪ್ಪ. ನಾವು ಯಾವ್ದೇ ಚಾನಲ್ ಮಾಡಲಿ ರೀ, ಎಲ್ಲರೂ ನೀವು ನೋಡಿ ಸಪೋರ್ಟ್ ಮಾಡ್ತಿರಲ್ಲ, ನಮ್ಗೆ ಅದೊಂದು ಭಾಳ ಅಂದ್ರೆ ಭಾಳ ಖುಷಿ ರೀ. ನಾವು ಈಗ ಕಾಮಿಡಿ ಚಾನಲ್ ಮಾಡಿ ಎಷ್ಟು ದಿನ ಆತ್ರಿ ಅದು ನಾವು ನೀವು ಮಾಡಕತ್ತೆ?
2 ವಾರ ಆತು ನಾವು.
2 ವಾರ ಆತದ. 2 ವಾರ ಆತ್ರಿ. 2 ವಾರದ ಒಳಗನ ಈಗ 400 ಸಬ್ಸ್ಕ್ರೈಬರ್ ಆಗಕ್ಕೆ ಬಂದಾರ ಅದ್ರಾಗ. ಅದಕ್ಕೆಲ್ಲ ನೀವ ಕಾರಣ ರೀ, ನಿಮ್ಮ ಪ್ರೀತಿ ಕಾರಣ, ನಿಮ್ಮ ವಿಶ್ವಾಸ ಕಾರಣ ರೀ. ಅದಕ್ಕಂತೂ ನಾವು ಭಾಳ ಹೆಮ್ಮೆ ಪಟ್ಕೊಂಡು ಹೇಳ್ತೀವಿ ನೋಡ್ರಿಪ್ಪ, ನಿಮ್ಮ ಪ್ರೀತಿ ನಮ್ಮ ಸದಾ ನಮ್ಮ ಮ್ಯಾಲೆ ಹಿಂಗೆ ಇರ್ಲಿ ಅಂತೇಳಿ ನಾ ಕೇಳ್ಕೊತೀನಿ ರೀ.
ಇಲ್ಲಿ ಆಮ್ಯಾಗ ನಾ ನಿಮಗೆ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಪರ್ ವಿಡಿಯೋ, ನಮ್ಮ ಪ್ರತಿ ವಿಡಿಯೋ 10,000 ಮಂದಿ ನೋಡಾಕತ್ರಂತ್ರಿಪ್ಪ ಅಂತ ಹೇಳಿದರೆ, ಅಂದರೆ ನಮ್ದು ಪ್ರತಿ ವಿಡಿಯೋ 10,000 ಮಂದಿ ನೋಡಿದರೆ ಒಂದು ತಿಂಗ್ಳಕ್ಕೆ ಅದು $100 ಜಮಾ ಆಕೈತ್ರಿ ಅದು.
ಹ್ಞೂ. ಹ್ಞೂ.
ಈಗ ನಮ್ಮ ವಿಡಿಯೋ ಅಂತ ಒಂದು ಹೊಂಟಿಲ್ಲ.
ಈಗ ಹೊಂಟಿಲ್ರಿ.
ಹೊಂಟಿಲ್ಲ, ಹೌದ್ರಿ.
ಹ್ಞೂ.
ಹೀಗಾಗಿ ನಾವು ಏನು ಮಾಡ್ತೀವ್ರಿಪ್ಪ ಅಂತಿದ್ರೆ, ಒಂದೇ ಚಾನಲ್ನಾಗ ನಾವು ಡಿಫ್ರೆಂಟ್ ಆಗೋದು ಬೇಡ ಅಂಥೇಳಿ ಮತ್ತೊಂದು ಚಾನಲ್ ಮಾಡ್ತೀವಿ. ಆಮ್ಯಾಗ ಇದು ಬಿಟ್ಟು ನಮಗೆ ಭಾಳಷ್ಟು ಕೆಲಸ ಅದಾವೆ ರೀ. ಬಟ್ ಆ ಕೆಲಸ ಹೆಂಗಿರ್ತಾವ್ರಿಪ್ಪ ಅಂತ ಹೇಳಿದ್ರೆ, ಭಾಳಷ್ಟು ಮಂದಿ ಅನ್ಕೊಂತೀರಿ, ಆಮ್ಯಾಗ ನಾವು ಅನ್ಕೊಂತೀವಿ, ಇದು ಬಿಟ್ಟು ನಾವು ಬೇರೆ ಏನಾರ ಕೆಲಸ ಮಾಡ್ಬೋದಲ್ಲ, ಮಾಡಬೇಕಲ್ಲ ಅಂತೇಳಿ ಅನ್ಕೊಂತೀವಿ. ಆದ್ರೆ ನಾವು ಅನ್ಕೊಂಡಷ್ಟೇ, ನಾವು ಗೆಸ್ ಮಾಡ್ದಷ್ಟೇ ಎಲ್ಲ ಅಷ್ಟು ಈಸಿ ಇರಂಗಿಲ್ಲ ರೀ ಅದು. ಯಾಕಂತೇಳಿದ್ರೆ ನೋಡಿರಿ, ಈಗ ನಾನು ಮ್ಯಾಜಿಕ್ ಶೂ ಅಂಗಡಿನೂ ಹಾಕ್ತೀನಿ, ಅಂದರೆ ಮ್ಯಾಜಿಕ್ ಐಟಮ್ ನಾನು ಸೇಲ್ ಮಾಡ್ತೀನಿ. ಅದನ್ನು ಮಾಡ್ಬೇಕಂತಿದ್ರೆ ಐತಲ್ರಿ, ಜಾತ್ರೆ ಬರ್ಬೇಕು, ಉರುಸು ಬರ್ಬೇಕು, ನಾವು ಅಲ್ಲಿ ಹೋಗಿ ಅಂಗಡಿ ಹಾಕ್ಬೇಕು, ನಮ್ಮ ಜೋಡಿ ಒಬ್ಬ ಇರ್ಬೇಕು, ನಮ್ಮದು ಊಟದ್ದು ನಾಷ್ಟಾದ್ದು ನಾವೆಲ್ಲ ನೋಡ್ಕೋಬೇಕು. ಆಮ್ಯಾಗ ಐತಲ್ರಿ, ಜಗದ ಬಾಡಿಗೆ, ಕರೆಂಟಿನ ಬಿಲ್ ಎಲ್ಲ ಕಟ್ಟಿ ನಾವು ಬರ್ಬೇಕ್ರಿಪ್ಪ ಅಂತ ಹೇಳಿದ್ರೆ ನಾವು 5 ದಿನ 6 ದಿನ ಅದೇ ಅಂತ ಹೇಳಿದ್ರೆ ಅಲ್ಲಿ ಉಳಿದ ಎಷ್ಟು ಅಂದ್ರೆ ನಮಗೆ ಅಲ್ಲಿ ಎಷ್ಟು ಉಳಿತೈತೆ ಗೊತ್ತಾ ನಮಗೆ?
ಹ್ಞೂ.
15,000 10,000 ರೂಪಾಯಿ ಉಳಿತೈತೆ ರೀ ಅಷ್ಟಲ್ಲಿ.
ಎಲ್ಲ ತೆಗೆದು.
ಎಲ್ಲ ತೆಗೆದು. ಆಮ್ಯಾಗ ಪ್ರತಿದಿನನೂ ಜಾತ್ರೆ ಉರುಸ್ ಇರಂಗಿಲ್ಲ.
ಇರಂಗಿಲ್ಲ ರೀ.
ಸೊ ಹಿಂಗಾಗಿ ನನಗೆ ಇದ್ರ ಮ್ಯಾಗ ಇಂಟ್ರೆಸ್ಟ್ ಕಡಿಮೆ ಆಯ್ತು. ಅದಕ್ಕೆ ನಾ ಏನು ಮಾಡಿದ್ರಿಪ್ಪ ಅಂತ ಹೇಳಿದ್ರೆ, ದಿನನಿತ್ಯ ನಮ್ದು ಯಾವ್ದು ನಡಿತೈತಿ, ನಾವು ಯಾವ್ದು ನಡೆಸ್ಬೋದು ಅಂಥೇಳಿ ನಾವು ವಿಚಾರ ಮಾಡಿ ಆಮ್ಯಾಗ ಏನು ಮಾಡಿದ್ರಿಪ್ಪ ಅಂದ್ರೆ, ಒಂದು ಏನರ ಯೂನಿಕ್ ಮಾಡೋಣ, ಒಂದು ಹೊಸದು ಮಾಡೋಣ ಅಂತೇಳಿ ನಾವು ನಾನು ಸುಮನ್ ಕುಡಿ ಕಾಮಿಡಿ ವಿಡಿಯೋ ಮಾಡೋಕೆ ಚಾಲು ಮಾಡಿದ್ವಿ, ಸ್ಟಾರ್ಟ್ ಮಾಡಿದ್ವಿ.
ಕಡಿಮೆ ಆತ್ರಿ.
ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡಾಕತ್ತೀರಿ, ನಿಮ್ಮ ಆಶೀರ್ವಾದ ಅನ್ನೋದ್ರ ಮ್ಯಾಗ ಐತಿ ಅಂತ ನಾನು ಅನ್ಕೊಂತೀನಿ. ಆಮ್ಯಾಗ ಎಲ್ಲರೂ ಸಪೋರ್ಟ್ ಮಾಡಾಕತ್ತೀರಿ, ಯಾವ್ದು ವಿಡಿಯೋನ ಮುಂದೆ ಹೊಂಟಾವು. ಆಮ್ಯಾಗ ಅದು ಬಿಟ್ಟು ಪೇಂಟಿಂಗ್ ಕೆಲಸ. ಪೇಂಟಿಂಗ್ ಕೆಲಸ ನೋಡ್ರಿ ದಿನ ಇರಂಗಿಲ್ಲ, ದಿನ ಇರಂಗಿಲ್ಲ. ಆಮ್ಯಾಗ ಹೆಂಗ್ರಿಪ್ಪ ಪೇಂಟಿಂಗ್ ಕೆಲಸ ಅಂತ ಹೇಳಿದ್ರೆ, ಕೆಲಸ ಮಾಡೋರು 10 ಮಂದಿ ಅದಾರಪ್ಪ ಅಂತ ಹೇಳಿದ್ರೆ ಬಿಲ್ಡಿಂಗ್ ಅದಾವಲ್ರಿ ಬರೀ ಐದೇ ಇರ್ತಾವೆ.
ಐದು.
ಮಾಲಕರು ಕೆಲಸ ಯಾರಿಗೆ ಕೊಡ್ಬೇಕ್ರಿ ಈಗ? ಒಬ್ಬರ ಕಡಿಮೆ ಮಾಡ್ತಾರೆ, ಒಬ್ಬರು ಹೆಚ್ಚಿಗೆ ಮಾಡ್ತಾರೆ. ಹೀಗೆಲ್ಲ ಆಕೈತೆ ಅಂತೇಳಿ ನಾವೇನು ಮಾಡಿದ್ರಿ, ಪೇಂಟಿಂಗ್ ಕೆಲಸದ ಮ್ಯಾಗ ನಾವು ಇಂಟ್ರೆಸ್ಟಾಗಿ ಕಡಿಮೆ ಮಾಡಿಬಿಟ್ಟು. ಸೊ ಹಿಂಗಾಗಿ ಈಗ ಇದನ್ನು ಚಾಲೂ ಮಾಡೇವು ನಾವು. ಪ್ಲೀಸ್ ಇದಕ್ಕೆ ಸಪೋರ್ಟ್ ಮಾಡಿರಿ ನೀವು. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮ್ಯಾಗ ಯಾವಾಗಲೂ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ. ಆಮ್ಯಾಗ ಇನ್ನೊಂದು ಮಾತು ಹೇಳೋಕೆ ಸುಮ್ಮನೆ ಇಲ್ಲ, ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಾನಲ್ ನೋಡ್ರಿ 10 ಮಾಡ್ಬೋದು, 10 ಚಾನಲ್ ಮ್ಯಾಗ ಕೆಲಸ ಮಾಡೋಕೆ ಆಗೋದಿಲ್ಲ.
ಆಗೋದಿಲ್ಲ ರೀ.
ಮೈಂಡ್ ಮ್ಯಾಗ ಭಾಳ ಅಂದ್ರೆ ಭಾಳ ಪ್ರೆಷರ್ ಬರ್ತೈತಿ. ಹಿಂಗಾಗಿ ನಾವೇನು ಮಾಡತ್ತೀರಿಪ್ಪ ಅಂತಿದ್ರೆ, ನಮ್ದು ಒಂದು ಬ್ಲಾಗ್ ಚಾನಲ್ ಇರ್ತೈತಿ, ಬ್ಲಾಗ್ ಚಾನಲ್ ಅಂತ ನಮ್ದು ಕಂಟಿನ್ಯೂ ಇರ್ತೈತಿ ಒಂದು.
ಕಂಟಿನ್ಯೂ ಇರ್ತೈತೆ ರೀ.
ಆಮ್ಯಾಗ ಆಶೀಪ ಆರೀಪ ನಾವೆಲ್ಲ ಕೂಡ ಮಾಡ್ತೀವಿ ಕಾಮಿಡಿ, ಅದೊಂದು ಚಾನಲ್ ಇರ್ತೈತಿ.
ಅದು ಒಂದು ಇರ್ತೈತೆ ರೀ.
ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಸುಮನ್ ನಾ ಕೂಡ ಮಾಡ್ತೀವಿ ಚಾನಲ್, ಅದೊಂದು ಇರ್ತೈತಿ.
ಅದು ಒಂದು ಇರ್ತೈತೆ ರೀ. ಒಟ್ಟು ಟೋಟಲ್ ನಮ್ಮ ಮೂರು ಚಾನಲ್ ಇವು ಖಾಯಂ ನೋಡ್ರಿ ಇವು.
ಮೂರು ಚಾನಲ್ ಇರ್ತಾವೆ.
ಹೌದಾ, ಈಗ ಅದು ಕಾರ್ಟೂನ್ ಚಾನಲ್ ನಡೆಸ್ಬೇಕಂತಂದು ಹೇಳಿದ್ರೆ ಅದಕ್ಕೂ ನಾವು ಭಾಳ ಪ್ರಯತ್ನ ಪಟ್ಟಿವಿ ರೀ.
ಆಮ್ಯಾಗ
ಆದ್ರೆ ಏನಪ್ಪ ಅಂತಂದು ಹೇಳಿದ್ರೆ ಅದು ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಅದನ್ನ ರಾತ್ರಿ ಕುತ್ಕೊಂಡು ಮಾಡಕತ್ತಿದ್ವಿಪ್ಪ ಅಂದ್ರೆ 2:30 2 ಗಂಟೆ ಹಿಂಗೆ ಆಕತ್ತಿ ಬಿಡ್ತ್ರಿ ಅದು.
ಕಷ್ಟ ಇಲ್ಲ, ಕಷ್ಟ ಭಾಳ ಆಕೈತಿ, ಕಷ್ಟ ಭಾಳ ಆಕೈತಿ.
ಹಂಗಾಗಿ ಹಾಂ ಭಾಳ ಅಂದ್ರೆ ಭಾಳ ಕಷ್ಟ ಆಕತ್ರಿ. ಹಂಗೆ ನಮ್ಮದು ಆರೋಗ್ಯ ಇಂಪಾರ್ಟೆಂಟ್ ಅಲ್ರಿ. ಈಗ ಚಾನಲ್ ಎಷ್ಟು ಇಂಪಾರ್ಟೆಂಟ್, ನಮ್ದು ಆರೋಗ್ಯನೂ ಇಂಪಾರ್ಟೆಂಟ್. ಹಾಗಾಗಿ ಯಾಕೆ ಸುಮ್ಮನೆ ಅಷ್ಟು ರಿಸ್ಕ್ ರಿಸ್ಕ್ ತೊಗೊಳೋದು, ಇಷ್ಟ ಚಾನಲ್ ಸಾಕು ನಮ್ಮವು, ಇದ್ರ ಮೇಲೇ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾರೆ, ನೋಡ್ತಾರೆ, ಇಷ್ಟ ಚಾನಲ್ ನಡೆಸ್ಕೊಂಡು ಹೋಗೋಣ್ರಿ ಅಂಥೇಳಿ ನಾನು ನಮ್ಮ ಮನೆಯವ್ರು ಕೂಡ ನಿರ್ಧಾರ ಮಾಡಿದ್ದೇವೆ ರೀ.
ಆಮ್ಯಾಗ ನೋಡ್ರಿ, ಇಲ್ಲಿ ಇಷ್ಟ ಚಾನಲ್ ನಡೆಸ್ಬೇಕಂದ್ರೂ ಸುಲಭ ಇಲ್ಲದ, ಸುಲಭ ಅಲ್ಲ. ಕತೆ ವಿಚಾರ ಮಾಡ್ಬೇಕು, ಅವಾಗೆಲ್ಲ ಕರಿಬೇಕು, ಅವ್ರಿಗೆಲ್ಲ ಕರ್ಕೊಂಡು ವಿಡಿಯೋ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ಅಷ್ಟು ಸುಲಭ ಇಲ್ಲ.
ಹೊರಗೆ ಹೋಗ್ಬೇಕು.
ಹಾಂ, ಅಷ್ಟು ಸುಲಭ ಇಲ್ಲ.
ಆಮೇಲೆ ಅದು
ಆದ್ರೆ ನಾವು ಕಷ್ಟ ಪಡಕತ್ತೀವಿ, ಕಷ್ಟ ಪಡ್ತೀವಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ನಮಗೆ ಹಿಂದೆ ಮುಂದೆ ಏನೂ ಇಲ್ಲರಿ. ನಾವು ಇದನ್ನ ಮ್ಯಾಗ ಏನರ ಸ್ವಲ್ಪ ಮಾಡ್ಕೋಬೇಕು, ಜೀವನ ನಮ್ದು ಏನರ ನಡೆಸ್ಬೇಕಂತೇಳಿ ನಾವು ವಿಚಾರ ಮಾಡೀವಿ. ಹಿಂಗಾಗಿ ಕಷ್ಟ ಪಡಾಕತ್ತೀವಿ ನಾವು, ಕಷ್ಟ ಪಟ್ಕೊತ ಇರ್ತೀವಿ. ನಿಮ್ಮ ಸಪೋರ್ಟ್, ನಿಮ್ಮ ಸಹಕಾರ ನಮ್ಮ ಚಾನಲ್ ಮ್ಯಾಗ, ನಿಮ್ಮ ಆಶೀರ್ವಾದ ನಮ್ಮ ಮ್ಯಾಗ ಯಾವಾಗಲೂ ಇರಲಿ ಅಂತೇಳಿ ನಾನು ನಿಮ್ಮ ಕಡೆ ಕೇಳ್ಕೊತೀನಿ.
ಕೇಳ್ಕೊಂತೀವಿ ರೀ.
ಸೊ ಈ ಫ್ರೆಂಡ್ಸ್, ಇವತ್ತಿನ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ.
ಲೈಕ್ ಮಾಡಿರಿ,
ಫಸ್ಟ್ ಟೈಮು ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಕತ್ತೀರಿಪ್ಪ ಅಂತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಸಬ್ಸ್ಕ್ರೈಬ್ ಮಾಡಿರಿ.
ನಾನು ನಿಮಗೆ ಮತ್ತೆ ಭೇಟಿ ಹಾಕಿವಂಥ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.